Devi Krupa ಚಾನಲ್ಗೆ ನಿಮಗೆಲ್ಲ ಸುಸ್ವಾಗತ. ಈ ವರ್ಷ ಬಂದಿರುವ ಮಕರ ಸಂಕ್ರಾಂತಿ ದಿನ ಗೋಮಾತೆಗೆ ಇದನ್ನು ತಿನ್ನಿಸಿ ನಿಮಗೆ ಒಂದಿಷ್ಟು ಲಾಭಗಳನ್ನ ಕೊಂಡ್ಕೊಳ್ಬೋದು. ಅದು ಯಾವ ಲಾಭ ಅಂತ ನೋಡೋಣ. ಅದಕ್ಕೆ ಮುಂಚೆ ದಯವಿಟ್ಟು ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ಬನ್ನಿ ಫ್ರೆಂಡ್ಸ್ ನೋಡಿ. ಈ ವರ್ಷ 2026ರಲ್ಲಿ ಮಕರ ಸಂಕ್ರಾಂತಿ ಗೋಮಾತೆಗೆ ಇದನ್ನು ತಿನ್ನಿಸಿ ನಿಮ್ಮ ಜನ್ಮ ಜನ್ಮಾಂತರ ದರಿದ್ರಗಳು ದೂರವಾಗುತ್ತದೆ. ಹೌದು, ಸನಾತನ ಧರ್ಮದಲ್ಲಿ habba ಹರಿದಿನಗಳು ಅಂದರೆ ಅದೇ ವಿಶೇಷ ಮಹತ್ವವಿದೆ. ಅದರಲ್ಲೂ 2026ನೇ ವರ್ಷದ ಜನವರಿ ತಿಂಗಳ 15ನೇ ತಾರೀಕು ಆಚರಿಸಲಾಗುವ ಮಕರ ಸಂಕ್ರಾಂತಿ ಹಬ್ಬವು ಅತ್ಯಂತ ಶ್ರೇಷ್ಠವಾದದ್ದು. ಈ ಪವಿತ್ರ ದಿನದಂದು ಸೂರ್ಯದೇವನು ಧನುರ್ರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುತ್ತಾನೆ. ಈ ಸಂಕ್ರಮಣದ ಕಾಲವು ಸಕಲ ಜೀವರಾಶಿಗಳು ಹೊಸ ಚೈತನ್ಯವನ್ನು ನೀಡುವ ಕಾಲವಾಗಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ದಿನ ಮಾಡುವ ಪೂಜೆ ಮತ್ತು ದಾನಗಳಿಂದ 100 ಪಟ್ಟು ಹೆಚ್ಚಿನ ಫಲವಿರುತ್ತದೆ. ಮಕರ ಸಂಕ್ರಾಂತಿಯ ಶುಭ ದಿನದಂದು ಮನೆಯಲ್ಲಿ ಹೇಗೆ ಪೂಜೆ ಮಾಡಬೇಕು ಮತ್ತು ಗೋಮಾತೆಗೆ ಏನು ತಿನ್ನಿಸಬೇಕು ಎಂಬುದನ್ನು ವಿವರವಾಗಿ ತಿಳಿಯೋಣ. ಈ ದಿನ ಸೂರ್ಯೋದಯಕ್ಕೂ ಮುನ್ನೆ ಎದ್ದು ಎಳ್ಳೆಣ್ಣೆಯನ್ನು ದೇಹಕ್ಕೆ ಹಚ್ಚಿಕೊಂಡು ಸ್ನಾನ ಮಾಡುವುದು ಬಹಳ ಮುಖ್ಯ. ಇದನ್ನು ತೈಲ ಸ್ನಾನ ಎಂದು ಕರೆಯಲಾಗುತ್ತದೆ. ಒಂದು ವೇಳೆ ಇದು ಸಾಧ್ಯವಾಗದೇ ಇದ್ದರೆ ಸ್ನಾನ ಮಾಡುವಾಗ ನೀರಿಗೆ ಸ್ವಲ್ಪ ಎಳ್ಳನ್ನು ಬೆರೆಸಿ ಸ್ನಾನ ಮಾಡಬಹುದು. ಹೀಗೆ ಮಾಡುವುದರಿಂದ 1000 ಗೋಗಳನ್ನು ದಾನ ಮಾಡಿದ ಪುಣ್ಯ ಲಭಿಸುತ್ತದೆ ಎಂದು ಪುರಾಣಗಳು ಹೇಳುತ್ತವೆ. ಸ್ನಾನದ ನಂತರ ಮನೆಯ ಹೊಸಲನ್ನು ಸ್ವಚ್ಛಗೊಳಿಸಿ ಅರಿಶಿಣ ಕುಂಕುಮ ಅಲಂಕರಿಸಿ ಮಾವಿನ ಎಲೆಗಳ ತೋರಣವನ್ನು ಕಟ್ಟಬೇಕು. ಪೂಜೆ ಕೋಣೆಯಲ್ಲಿ ಲಕ್ಷ್ಮೀನಾರಾಯಣನ ಭಾವಚಿತ್ರ ತುಳಸಿ ದಳಗಳಿಂದ ಅರ್ಚನೆ ಮಾಡಿ ಹಸುವಿನ ಹಾಲಿನಿಂದ ತಯಾರಿಸಿದ ಪೊಂಗಲ್ನ ನೈವೇದ್ಯವಾಗಿ ಅರ್ಪಿಸಬೇಕು. ನಿಮ್ಮ ಸಂಸ್ಕೃತಿಯಲ್ಲಿ ಗೋಮಾತೆಯನ್ನು ಆದಿಪರಾಶಕ್ತಿ ಸ್ವರೂಪವೆಂದು ಭಾವಿಸಲಾಗುತ್ತದೆ. ಹಸುವಿನ ದೇಹ ಪ್ರತಿ ಭಾಗದಲ್ಲೂ ದೇವಾನುದೇವತೆಗಳು ನೆಲೆಸಿರುತ್ತಾರೆ. ಹಸುವಿನ ಹಿಂಭಾಗದಲ್ಲಿ ಮಹಾಲಕ್ಷ್ಮಿಯು, ಕಣ್ಣುಗಳಲ್ಲಿ ಸೂರ್ಯಚಂದ್ರನು, ಕಿವಿಯಲ್ಲಿ ಅಶ್ವಿನಿ ದೇವತೆಗಳು ಮತ್ತು ಕೊಂಬಿನ ಮೂಲದಲ್ಲಿ ಶಿವನು ನೆಲೆಸಿರುತ್ತಾನೆ. ಆದ್ದರಿಂದ ಈ ದಿನ ಗೋಮಾತೆಗೆ ಕೆಲವು ವಿಶೇಷ ಪದಾರ್ಥಗಳನ್ನು ತಿನ್ನಿಸುವುದರಿಂದ ಜೀವನದ ವಿವಿಧ ಸಮಸ್ಯೆಗಳನ್ನು ನಿವಾರಣೆ ಮಾಡಿಕೊಳ್ಳಬಹುದು. ಕುಟುಂಬದಲ್ಲಿ ಜಗಳಗಳು ಹೆಚ್ಚಾಗುತ್ತಿದ್ದರೆ ಅಥವಾ ಮನಸ್ತಾಪಗಳು ಹೆಚ್ಚಾಗುತ್ತಿದ್ದರೆ ಗೋಮಾತೆಗೆ ನೆನೆಸಿದ ಕಡಲೆಬೇಳೆಯನ್ನು ನೀಡಬೇಕು. ಆರ್ಥಿಕ ಮುಂಗಟ್ಟು ಮತ್ತು ಸಾಲದ ಸುಳಿಯಿಂದ ಹೊರಬರಲು ಬಯಸುವ ನೆನೆಸಿದ ತೊಗರಿಬೇಳೆಯೇ ಹಸುವಿಗೆ ತಿನ್ನಿಸುವುದು ಶ್ರೇಷ್ಠ. ಕಂಕಣ ಭಾಗ್ಯ ಕೂಡಿ ಬರದೆ ಮದುವೆ ವಿಳಂಬವಾಗುತ್ತಿದ್ದರೆ ಟೊಮೆಟೊ ಹಣ್ಣುಗಳನ್ನು ಗೋಮಾತೆಗೆ ನೀಡಬೇಕು. ಸಮಾಜದಲ್ಲಿ ಗೌರವ ಮತ್ತು ಪ್ರತಿಷ್ಠೆ ಹೆಚ್ಚಾಗಬೇಕು ಅಥವಾ ಉದ್ಯೋಗದಲ್ಲಿ ಬಡಿತ ಸಿಗಬೇಕೆಂದರೆ ಗೋಧಿ ಅಥವಾ ಬಾಳೆಹಣ್ಣು ಸಮರ್ಥಿಸಬೇಕು. ಶತ್ರುಗಳು ಬಾಧೆಯಿಂದ ಮುಕ್ತಿ ಪಡೆಯಬೇಕು ಎಂದರೆ ಸೌತೆಕಾಯಿಯನ್ನು ಮತ್ತು ದೃಷ್ಟಿದೋಷಗಳನ್ನು ನಿವಾರಿಸಲು ಬಯಸಿದ್ದು ಆಲೂಗೆಡ್ಡೆಯನ್ನು ನೀಡಬೇಕು. ಅನಂತರ ಸಂಪತ್ತು ಬೇಕು ಎನ್ನುವವರು ಪಾಲಕು ಸೊಪ್ಪು ಮತ್ತು ಬೀಟ್ರೂಟ್ನ ತಿನ್ನಿಸಬೇಕು. ವ್ಯಾಪಾರದಲ್ಲಿ ಲಾಭಗೊಳಿಸಲು ಕ್ಯಾರೆಟ್ ನೀಡುವುದು ಉತ್ತಮ. ನಿರುದ್ಯೋಗಿಗಳು ಅಥವಾ ಪರೀಕ್ಷೆಯಲ್ಲಿ ಯಶಸ್ಸು ಬಯಸುವವರು ನೆನಪಿಂದ ಹೆಸರು ಕಾಳನ್ನು ಗೋಮಾತೆಗೆ ತಿನ್ನಿಸಬೇಕು. ಜೀವನದಲ್ಲಿ ಶ್ರೇಯಸ್ಸು ಬೇಕೆನ್ನುವವರು ಹಸುವಿಗೆ ಹುರುಳಿಕಾಳನ್ನು ನೀಡಬೇಕು. ಧನದ ವಿಚಾರಕ್ಕೆ ಬಂದರೆ ಆ ದಿನ ಮಾಡುವ ದಾನಗಳು ಜನ್ಮ ಜನ್ಮಾಂತರ ದಾರಿದ್ರ್ಯವನ್ನು ಹೋಗಲಾಡಿಸುತ್ತವೆ. ಮಕರ ಸಂಕ್ರಾಂತಿಯಂದು ಮೂರು ಪ್ರಮುಖ ದಾನಗಳನ್ನು ಮಾಡಬೇಕು. ಮೊದಲನೆಯದು ಮೊಸರು ದಾನ. ಆ ಹಿಂದೆ ದ್ರೋಣಾಚಾರ್ಯರ ಪತ್ನಿಯಾದ ಕೃಪಿಯು ದಾರಿದ್ರ್ಯದಿಂದ ಬಳಲುತ್ತಿದ್ದಾಗ ದುರ್ವಾಸ ಮುನಿಗಳ ಸಲಹೆಯಂತೆ ಮೊಸರನ್ನು ದಾನ ಮಾಡಿ ಸಮಸ್ತ ಐಶ್ವರ್ಯವನ್ನು ಪಡೆದಳು ಎಂಬ ಕಥೆಯಿದೆ. ಎರಡನೆಯದು ಕುಂಬಳಕಾಯಿ ದಾನ. ಇದನ್ನು ದಾನ ಮಾಡುವುದರಿಂದ ಭೂಮಿಯನ್ನು ದಾನ ಮಾಡಿದ ಪುಣ್ಯ ಸಿಗುತ್ತದೆ ಮತ್ತು ಸ್ವಂತ ಮನೆ ಕಟ್ಟುವ ಕನಸು ನನಸಾಗುತ್ತದೆ. ಮೂರನೆಯದು ಗೋವಿನ ಚಿಕ್ಕ ವಿಗ್ರಹದೊಂದಿಗೆ ಕಪ್ಪು ಎಳ್ಳನ್ನು ದಾನ ಮಾಡುವುದು. ಇದು ಜಾತಕದಲ್ಲಿರುವ ಗ್ರಹ ದೋಷಗಳನ್ನು ಶಾಂತಗೊಳಿಸಿ ನೆಮ್ಮದಿಯನ್ನು ನೀಡುತ್ತದೆ. ಕೊನೆಯದಾಗಿ ಈ ಪವಿತ್ರ ದಿನದಂದು ಹಸುವಿನ ಪಾದದ ಕೆಳಗಿರುವ ಮಣ್ಣನ್ನು ಸ್ವಲ್ಪ ಮನೆಗೆ ತಂದು ಅದನ್ನು ಒಂದು ಹಳದಿ ಬಟ್ಟೆಯಲ್ಲಿ ಕಟ್ಟಿ ದೇವರ ಕೋಣೆಯಲ್ಲಿಟ್ಟು ಪೂಜಿಸಬೇಕು. ಇದರಿಂದ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಗಳು ದೂರವಾಗಿ ಸದಾ ಸಕಾರಾತ್ಮಕ ವರ್ತನೆ ನೆಲೆಸುತ್ತದೆ. ಭಕ್ತಿ ಮತ್ತು ನಂಬಿಕೆಯಿಂದ ಈ ಕಾರ್ಯಗಳನ್ನು ಫಲಿಸುವುದರಿಂದ ಸೂರ್ಯದೇವನ ಮತ್ತು ಗೋಮಾತೆಯ ಸಂಪೂರ್ಣ ಅನುಗ್ರಹ ನಿಮ್ಮೊಂದಿಗೆ ನಿಮ್ಮ ಜೀವನ ಸುಖ, ಶಾಂತಿ ಮತ್ತು ನೆಮ್ಮದಿಯೊಂದಿಗೆ ಕೂಡಿರಲಿ ಎಂದು ಆಶೀರ್ವದಿಸುತ್ತೇವೆ.